ಕಳೆದ 20 ವರ್ಷಗಳಿಂದ ತನ್ನ ಅಂತರ್ಜಲ ಕಾಯ್ದುಕೊಂಡ ಕೊಳವೆ ಬಾವಿ ಕರೆಂಟು ಮೋಟಾರ್ ಇಲ್ಲದೆ ಬಾನೆತ್ತರಕ್ಕೆ ಚಿಮ್ಮುತ್ತಿರುವ ನೀರು. 3 ಕಿಲೋಮೀಟರ್ ವಿಸ್ತೀರ್ಣವರೆಗೂ ಎಲ್ಲಾ ಬೋರ್ವೆಲ್ಗಳಿಗೆ ಸತತ ನೀರು. ಪ್ರಕೃತಿಯ ವಿಸ್ಮಯಕ್ಕೆ ಅನ್ನದಾತರು ಫಿದಾ. ಅಥಣಿಯ ಅನಂತಪುರ ಗ್ರಾಮದಲ್ಲಿ ಪ್ರಕೃತಿಯ ವಿಸ್ಮಯ. ವಿಸ್ಮಯಕ್ಕೆ ಹುಚ್ಚೆದ್ದು ಕುಣಿದ ರೈತರು. UK9 ground report.
ನಾವಿಂದು ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಗಡಿ ಭಾಗ ಆಗಿರ್ತಕ್ಕಂಥ ಅನಂತಪುರ ಗ್ರಾಮದಲ್ಲಿದ್ದೀವಿ. ಇಲ್ಲೊಂದು ವಿಶೇಷ ಪ್ರಕೃತಿಯ ವಿಸ್ಮಯ ಅಂತಾನೆ ಕರಿಬಹುದು. ವಿಶೇಷವಾಗಿ ನಾವಿಲ್ಲಿ ಅನಂತಪುರ ಗ್ರಾಮದಲ್ಲಿ ಒಂದು ಪ್ರಕೃತಿಯ ವಿಸ್ಮಯವನ್ನ ಒಂದು ಏನಿದೆ ಅಂತ ಇಲ್ಲಿ ನಾವು ಒಂದು ನೋಡಲು ಬಂದಿದ್ದೀವಿ. ಏನಂದ್ರೆ ಇಲ್ಲಿ ಒಬ್ರು ರೈತರಲ್ಲಿ ಒಂದು ಜಮೀನಲ್ಲಿ ಒಂದು ಬೋರ್ವೆಲ್ ಇದೆ. ಒಂದು 3 ಅಡಿಯಷ್ಟು ಒಂದು ಬೋರ್ವೆಲ್ ಅನ್ನ ರೈತರು ಒಂದು 20 ವರ್ಷದ ಹಿಂದ್ಗಡೆ ಒಂದು ಬೋರ್ವೆಲ್ ಅನ್ನ ಹಾಕಿದ್ದಾರೆ. ಆ ಬೋರ್ವೆಲ್ ನ ವಿಶೇಷತೆ ಏನಂದ್ರೆ, ಆ ಮಳೆ ಆದಂತ ಸಂದರ್ಭದಲ್ಲಿ ಪಕ್ಕದಲ್ಲಿ ಒಂದು ಹಳ್ಳ ಬಾವಿ ಇದೆ. ಹಳ್ಳದ ನೀರು ಏನದು ಆ ಬೋರ್ ಹತ್ರ ಬರುತ್ತೆ. ಆ ಬೋರ್ನಲ್ಲಿ ಆ ನೀರು ಇಂಗುವುದರಿಂದ, ಆ ಬೋರ್ನಲ್ಲಿ ಆ ಹಳ್ಳದ ನೀರು ಇಂಗುವುದರಿಂದ ಪಕ್ಕದಲ್ಲಿ ಇರ್ತಕ್ಕಂಥ ಸುಮಾರು 1ರಿಂದ 1.5 ಕಿಲೋಮೀಟರ್ದಷ್ಟು ಏನ್ ಪಕ್ಕದ ಒಂದು ರೈತರ ಬೋರ್ವೆಲ್ಗಳಿದೆ, ಈ ಬೋರ್ವೆಲ್ ಅಲ್ಲಿ ನೀರು ಇಂಗಿದಂತ ನೀರು ಪಕ್ಕದಲ್ಲಿ 1.5 ಕಿಲೋಮೀಟರ್ ಅಂತೂ ಏನು ಒಂದು ವಿಸ್ತರಣೆ ಇರತಕ್ಕಂಥ ಬೋರ್ವೆಲ್ಗಳಿಗೆ ಆಟೋಮೆಟಿಕ್ ಆಗಿ ಅಂತರ್ಜಲ ಮುಖಾಂತರ ಆ ನೀರು ಇಂಗಿ ಆ ಇನ್ನುಳಿದ ರೈತರಿಗೆ ಒಂದು ನೀರಾವರಿಯ ಒಂದು ಅವಕಾಶ ಕಲ್ಪಿಸಿದೆ ಅಂತ ಇಲ್ಲಿ ರೈತರು ಹೇಳ್ತಿರುವಂತದ್ದು. ಹೇಗಂದ್ರೆ ಏನು ಒಂದು 300 ಅಡಿಯನ್ನ 20 ವರ್ಷದ ಹಿಂದೆ ಏನಿಲ್ಲ, ಆ ರೈತರು ಕೂಡ ಇಲ್ಲಿದ್ದಾರೆ. ಅವರು ಏನು ಬೋರ್ವೆಲ್ ಹಾಕುವಂತ ಸಂದರ್ಭದಲ್ಲಿ ಆ ಜಮೀನಲ್ಲಿ 300 ಅಡಿಗೆ ಒಂದು ಬೋರ್ವೆಲ್ ಒಂದು ರಾಡ್ ಹೋದಂತ ಸಂದರ್ಭದಲ್ಲಿ ಸುಮಾರು 20ರಿಂದ 25 ಅಡಿಯಷ್ಟು ಆ ಬೋರ್ ಹೊಡ್ತಕ್ಕಂತ ಏನೊಂದು ರಾಡ್ ಇರುತ್ತಲ್ಲ, ಕಬ್ಬಿನ ರಾಡು ಫ್ರೀಯಾಗಿ ನೆಲ ಒಳಗಡೆ ಹೋಗಿದೆ ಅಂತ ಅವ್ರು ಹೇಳಿರುವಂತ ವಿಚಾರ. ಅಂದ್ರೆ ಅಂತರ್ಜಲದಲ್ಲಿ 300 ಅಡಿಗಿಂತ ಕೆಳಗಡೆ ಏನು ಆ ಒಂದು ಫ್ರೀಯಾಗಿ ಎರಡು ಅಂದ್ರೆ ಒಂದು ರಾಡು ಸರಾಸರಿ 18 ಫೂಟ್ ಇರುತ್ತೆ. 18 ಎರಡೇ 36 ಫೂಟ್ ಅಷ್ಟು ಆ ಅಗಲ ಇದೆ ಅಂತ ಆ ರೈತರು ಹೇಳ್ತಿರುವಂತದ್ದು. ಈ ಒಂದು 36 ಫೀಟ್ ಅಷ್ಟು ಹೈಟ್ ಆ ಒಂದು ಏನ್ ಅಂತರ್ಜಲ ಒಂದು ಪದರ ಏನು ಒಂದು ವ್ಯತ್ಯಾಸ ಡಿಸ್ಟೆನ್ಸ್ ಇದೆಯಲ್ಲ, ಅಷ್ಟು ನೀರು ಸುಮಾರು ಇರ್ತಕ್ಕಂಥ 1.5 ಕಿಲೋಮೀಟರ್ದಷ್ಟು ಬೋರ್ವೆಲ್ಗಳೇನಿದೆಯಲ್ಲ, ಸೇಮ್ ಇದೇ ಏರಿಯಾ ಕೂಡ ಅವ್ರಿಗೆ ಸಿಕ್ಕಿದೆ. ಅಲ್ಲಿ ಆ ಬೋರ್ ಹೊಡೆಯುವಂತ ಸಂದರ್ಭದಲ್ಲಿ 300 ಫೂಟ್ ವರೆಗೆ ಒಂದು ಬೋರನ್ನ ಆ ಭೂಮಿಯಲ್ಲಿ ಇಳಿಸ್ತಾರೆ. ನಂತರ 300 ಬಂದ ತಕ್ಷಣ ಅದೇ ಸೇಮ್ ಏರಿಯಾದಲ್ಲಿ ಮತ್ತೆ ಅವರು ಫ್ರೀ ಆಗಿ ಒಂದು ರಾಡ್ ಕೆಳಗಡೆ ಇಳಿದು ಬಿಡುತ್ತೆ. ಅಂದ್ರೆ ಸುಮಾರು 1ರಿಂದ 1.5 ಕಿಲೋಮೀಟರ್ ಅಷ್ಟು ಏನು ಒಂದು ಕೆಳಗಡೆ ಅಂತರ್ಜಲ ಏನಿದೆ ಆ ಒಂದು ಭೂಮಿಯಲ್ಲಿ 30ರಿಂದ 36 ಫೂಟಷ್ಟು ಆ ರೈತರಿಗೆ ಕೂಡ ಆ ಒಂದು ಇಲ್ಲಿ ಒಂದು ಏರಿಯಾ ಸಿಕ್ಬಿಟ್ಟಿದೆ. ಇದರ ಮುಖ್ಯವಾದ ಅಂಶ ಏನಂದ್ರೆ, ಈ ಒಂದು ಕೆಳಗಡೆ 300 ಫೂಟ್ದಿಂದ ಏನು ಒಂದು ತುಂಬಾ ವಿಸ್ತಾರನಾದಂತ ಏನು ಒಂದು ಪದರಿದೆ, 1.5 ಕಿಲೋಮೀಟರ್ ಅಷ್ಟು ಎಲ್ಲ ಇರ್ತಕ್ಕಂಥ ಸಾವಿರಾರು ಎಕರೆ ಜಮೀನಲ್ಲಿ ಏನ್ ಬೋರ್ವೆಲ್ ರೈತರು ಅಳವಡಿಸಿದ್ದಾರೆ, ಅದೇ ಸೇಮ್ ಸಿಕ್ಕ ತಕ್ಷಣ ಈ ಒಂದು ಬೋರ್ವೆಲ್ದಲ್ಲಿ ಏನ್ ನೀರ್ ಇಂಗುವಿಕೆ ಇದೆಯಲ್ಲ, ಅಂದ್ರೆ ಈ ಬೋರದ ಪಕ್ಕದಲ್ಲಿ ಬಾವಿ ಇದೆ, ಬಾವಿ ಪಕ್ಕದಲ್ಲಿ ಹಳ್ಳಿದೆ, ಹಳ್ಳದ ನೀರು ಬಾವಿಯಲ್ಲಿ ಬರುತ್ತೆ. ಬಾವಿಯಿಂದ ನೀರು ಇವ್ರು ಏನ್ ಮಾಡಿದ್ದಾರೆ ರೈತರು, ತಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇವರು ರೈತರು ಅಲ್ಲಿ ಬಾವಿ ಇದೆ, ಆ ಬಾವಿ ನೀರನ್ನ ಒಂದು 15 ಫೂಟ್ 15 ಫೀಟ್ ದಿಂದ ಮಧ್ಯದಲ್ಲಿ ಅಡ್ಡ ಒಂದು ಕಲ್ಲನ್ನು ಕತ್ತರಿಸಿ ಆ ಬೋರಲ್ಲಿ ಒಂದು ನೀರು ಹೋಗಲು ಒಂದು ದಾರಿ ಮಾಡಿ ಕೊಟ್ಟಿರುವಂತದ್ದು. ಅಂದ್ರೆ ನೆಲದಿಂದ 15 ಫೂಟ್ವರೆಗೆ ಆ ಅಡ್ಡನ್ನ ಆ ಕಲ್ಲು ಮತ್ತು ಮಣ್ಣನ್ನ ಕತ್ತರಿಸಿ ಅದಕ್ಕೆ ದಾರಿ ಮಾಡಿಕೊಟ್ಟು ಎಲ್ಲಾ ನೀರನ್ನ ಬೋರಲ್ಲಿ ಇಂಗು ಹಾಗೆ ಮಾಡಿದ್ದಾರೆ. ಇವರೊಂದು ಚಾಣಾಕ್ಷ ವಿಚಾರ ಅಂತಾನೆ ಹೇಳ್ಬೋದು. ಈ ಸತತವಾಗಿ 24 ಗಂಟೆಗಳ ಕಾಲ ನೀರು ಇಂಗುವುದರಿಂದ ಏನ್ ಪಕ್ಕದಲ್ಲಿ ಎಲ್ಲ ಒಂದರಿಂದ ಒಂದು ಜಾಯಿಂಟ್ ಬೋರ್ಗಳಿದಾವೆಲ್ಲ, ಇಲ್ಲಿ ನೀರ್ ಹಿಂಗಿದ್ರೆ ಒಂದರಿಂದ 1-2 ಗಂಟೆಯಲ್ಲಿ ಆ ಬೋರ್ದಲ್ಲಿ ಮೋಟರ್ ಸ್ಟಾರ್ಟ್ ಮಾಡಿದ್ರೆ ನೀರ್ ಬಂದ್ಬಿಡುತ್ತೆ. ಇಲ್ಲಿ ನೀರ್ ಸ್ಟಾಪ್ ಮಾಡಿದ್ರೆ ಅಲ್ಲಿ ಹೋಗಿ ಒಂದ್ ಅರ್ಧ ಗಂಟೆ ಮೋಟರ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನೀರ್ ಸ್ಟಾಪ್ ಆದ್ರೆ ಆ ಬೋರ್ವೆಲ್ ಕೂಡ ಬಂದ್ ಆಗಿಬಿಡುತ್ತೆ. ಅದರಿಂದ ನಮಗೆ ನೇರವಾಗಿ ಗೊತ್ತಾಗತ್ತೆ, ಇಲ್ಲಿ ನೀರ್ ಹೋಗಿದ್ರೆ ಆ ಬೋರ್ವೆಲ್ ಏರ್ ಪಾಸ್ ಆಗತ್ತೆ. ಪ್ರತಿಯೊಂದು ಬೋರ್ವೆಲ್ಗಳಲ್ಲಿ ಏನ್ ಇಲ್ಲೆಲ್ಲ ಪಕ್ಕದೆಲ್ಲ ರೈತರು ಇದ್ದಾರಲ್ಲ, ಈ ಬೋರ್ದಿಂದ ಆ ಬೋರ್ಗೆ ಒಂದು ನೀರ್ ಹೋಗುವ ಒಂದು ಸೌಂಡ್ ಶಬ್ದದ ಆ ಒತ್ತಡದ ಒಂದು ಏರ್ ಕೂಡ ಆ ಪ್ರತಿಯೊಂದು ಬೋರ್ದಲ್ಲಿ ಶಬ್ದ ಕೇಳಿಸುತ್ತೆ. ಈಗ ಇನ್ನೊಂದು ವಿಶೇಷ ಏನಂದ್ರೆ, ಈ ಏನ್ ತಾವು ದೃಶ್ಯಾವಳಿಗಳಲ್ಲಿ ನೋಡ್ತಾ ಇದ್ದೀರಾ, ಇದು ಒಂದು ಬೋರ್. ಇದನ್ನ ದೊಡ್ಡ ಸೈಜ್ ಆಗಿ ಅವರು PUC casing ಮತ್ತು ಕಬ್ಬಿನ ಕೇಸಿಂಗ್ ಅಂತ ತೆಗೆದು ಶಾಶ್ವತವಾಗಿ ಒಂದು ಸಿಮೆಂಟ್ ಕ್ರಾಸಿಂಗ್ ಅನ್ನ ಅಳವಡಿಸಿದ್ದಾರೆ. ಈಗ ತಾವು ಶಬ್ದ ಕೂಡ ಗಮನಿಸ್ತಾ ಇದ್ದೀರಾ. ಈ ದೃಶ್ಯದಲ್ಲಿ ಸರಿಯಾಗಿ ಕಾಣಲ್ಲ, ನೀರು ಕೂಡ ಈಗ ಇಂಗ್ತಾ ಇದೆ. ಪಕ್ಕದಲ್ಲಿ ಬಾವಿ ಇದೆ, ಪಕ್ಕದಲ್ಲಿ ಬಾವಿ ಇದೆ. ಇಲ್ಲಿ ಆ ಬಾವಿ ನೀರು ಈ ಬೋರ್ವೆಲ್ದಲ್ಲಿ ಇಂಗ್ತಾ ಇದೆ. ಈಗ ಅಲ್ಲಿ ನೀರು ಹೋಗುವುದನ್ನ ತಡೆದರೆ, ಅಲ್ಲಿ ಹೋಗುವಂತ ನೀರನ್ನ ತಡೀತಾರೆ ಅವರು. ಅಲ್ಲಿ ದಾರಿ ಇದೆ, ಆ ನೀರು ಹೋಗುವಂತ ದಾರಿಯನ್ನ ತಡೆದರೆ ಆ ನೀರು ಪೂರ್ತಿಯ ವಿಸ್ಮಯಕಾರಿ ದೃಶ್ಯವನ್ನ ತಾವು ತೋರಿಸ್ತಾ ಇದ್ದೀವಿ. ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಒಬ್ಬ ರೈತರ ಜಮೀನಲ್ಲಿ ಇದು ಆಗಿರುವಂತದ್ದು. ಇನ್ನು ಏನು ಇಲ್ಲಿ ತಮ್ಮ ಎದುರುಗಡೆನೆ ಇದು 15 ನಿಮಿಷಗಳ ಕಾಲ ಕಂಟಿನ್ಯೂ ಹಾಗೆ ನೀರು ತುಂಬ್ತಾ ಇರುತ್ತೆ. ಇದಾಗಿತ್ತು ಇವತ್ತಿನ ನಮ್ಮ ಒಂದು ರೈತರ ಇಲ್ಲಿ ಜಮೀನಲ್ಲಿ ಇರ್ತಕ್ಕಂಥ ಬೋರ್ವೆಲ್ ತೋರಿಸುವ ಒಂದು ವಿಶೇಷ ವರದಿ. Abbas Mulla, UK9, Kagwad.
ತಾವು ಸಂಪೂರ್ಣ ಎಲ್ಲ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಾ. ತಮ್ಮ ಕಣ್ಣೆದುರುಗಡೆ ಒಂದು ಪ್ರಕೃತಿಯ
ಬಂದ್ ಮಾಡ್ರಲ್ಲ.
ಇದು 15ರಿಂದ 20 ನಿಮಿಷಗಳವರೆಗೆ ಮೇಲೆ ನೋಡ್ರಿ, ಇರ್ತಕ್ಕಂಥ ನೀರು ಖಾಲಿ ಆಗೋವರೆಗೆ, ಮೇಲೆ ಇರ್ತಕ್ಕಂಥ ನೀರು ಸಂಪೂರ್ಣ ಖಾಲಿ ಆಗುವವರೆಗೆ ಈ ದೃಶ್ಯಗಳನ್ನ ನಾವು ಇಲ್ಲಿ
300 ಫೂಟ ಹೊಡೆದದ ರೀ. ಮೊದಲ ನೀರು ಇದ್ದಿದ್ದಿಲ್ರಿ. ಒಂದು ಅಚಾನಕ ಹಳ್ಳಕ್ಕೆ ನೀರು ಬಂದು ರೀ. ಹಳ್ಳಕ್ಕೆ ನೀರು ಬರೋಣ ನಾವು ಒಂದು ಸ್ವಲ್ಪ ಮೋಟ್ರ್ ಹಚ್ಚಿ ನೀರು ಬಿಟ್ಟಿವ್ರಿ. ಅದಕ್ಕೆ ಸಕ್ಸಸ್ ಆಗಲಿಲ್ಲ. ಅಡ್ಡ ಕೇಶಿಂಗ್ ಹಾಕಿ ಮುಚ್ಚಿ ಹಳದ ನೀರು ಬಾಯ ಬಂದು ಬಾಯ ನೀರು ಬೋರಿಗೆ ಬಿಟ್ಟಿವ್ರಿ. ನಮ್ಮ ಒಂದು ಇಲ್ಲಿ ಒಂದು 50-100 ಬೋರ್ ಅದಾವ್ರಿ. ಅವು ಬೋರ್ ಎಲ್ಲ ಒಂದು 4 ತಾಸಿನಾಗ ಚಾರ್ಜ್ ಆದವ್ರಿ. ಒಂದ್ ತಿಂಗಳು ನೀರು ಹೋದ ಬಳಿಕ ಒಂದು ವರ್ಷ ತನ ನೀರು ಕಮ್ಮಿ ಬೀಳಿಲ್ರಿ. ಈಗಾಗಲೇ ನಾವು ಇದೇ ಪ್ರಕಾರ ನೀರು ಬಂದ ಬಳಿಕ ಹಳದ ನೀರೆಲ್ಲ ಬೋರ್ನ್ಯಾಗ ಬಿಡೋಣ. ಕಂಪ್ಲೀಟ್ ನಮ್ಮ ಬೋರ್ಗಳೆಲ್ಲ ಸಕ್ಸಸ್ ಆಗ್ಯಾರ. 100 ಬೋರ. ಅದಕ್ಕೆ ಒಂದು ತಿಂಗಳು ನೀರು ಹೋದವು ಅಂದ್ರೆ 11 ತಿಂಗಳು ನೀರು ನಮ್ಗೆ ಅಮಾದಾನ ಇರ್ತಾವ್ರಿ.
ಸರ್, ಇದು 290 ಫೂಟ್ ಬೋರ್ ಹೋಲ್ ಐತ್ರಿ. ಇದರಿಂದ ಹಳ್ಳದ ನೀರು ಬಂದ ಬಾವಿ ಬಂದ ಇದು ಕನೆಕ್ಟ್ ಆಗಾನ ನೀರು ಬಿಡೋದ್ರಿಂದ ಇಲ್ಲಿ ಒಂದು 100-200 ರೈತರಿಗೆ ಬಹಳ ಅನುಕೂಲ ಆಗಿದೆ. ಮತ್ತು ಇನ್ನೂ ಒಂದು ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಲಿ ಅಂತ ಹೇಳಿ ನಾವು ಒಂದು ಸ್ವಲ್ಪ ಪ್ರಯತ್ನ ಮಾಡಿ ಇದನ್ನ ಮಾಡಿದೀವಿ. ಬಹಳ ಒಂದು ಸ್ವಲ್ಪ ಸಿಂಪಲ್ ಪ್ರಯತ್ನ ಆಗೈತ್ರಿ. ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ಸ್ವಲ್ಪ ಗೌರ್ಮೆಂಟ್ ಏನಾದ್ರಿ ಸಹಕಾರ ಮಾಡಿತಂದ್ರ ಒಂದ್ ಜರ ಹೆಚ್ಚಿನ ರೈತರಿಗೆ ಮತ್ತಷ್ಟ ಇವು 300 ಫೂಟ್ ಅಲ್ಲ ಸರ್, 1000 ಫೂಟ್ ಬೋರಿಗಾದ್ರೂ ನೀರು ಹೋಗ್ತದ್ರಿ. ಅದರಿಂದ 1000 ಫೂಟ್ ಏನದ್ರಿ ಇಲ್ಲಿ ಆಸ್ಪಾಸ್ ಒಂದು 500 5 ಕಿಲೋಮೀಟರ್ 6-7 ಕಿಲೋಮೀಟರ್ ತನಕ ನೀರ ಹೋಗ್ತದೆ ಒಂದ್ ಬೋರ್ದಿಂದ.
ಒಂದು ಬೋರ್ದಿಂದ.
ಇಡೀ ನಮ್ಮ ಇಲ್ಲಿ ಅಥಣಿ ತಾಲೂಕಾದಾಗ ಈ ಬೋರ್ ಹಿಂಗ್ ಬೋರ್ ಯಾವುದು ಈ ರೀತಿ ಒಂದ್ ನೋಡುವಂತದ್ ಏನು ಇಲ್ಲ ರೀ. ಅದರಿಂದ ಒಂದ್ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಿ ಕೊಡ್ಬೇಕಂತ ಹೇಳಿ ನಾವು ಕೇಳ್ಕೊಳ್ತೀವಿ ಸರ್. ಸ್ವಲ್ಪ ಅಲ್ಲಿ ಅಲ್ಲಿ ಹಳ್ಳಕ್ಕೆ ಕಟ್ಟಿ ಬಂದರ್ದಿಂದ ಅಲ್ಲಿ ನೀರು ದೊಡ್ಡ ಪ್ರಮಾಣದಾಗ ಬಂದರ್ ಕಟ್ಟಿ ಸ್ಟಾಕ್ ಮಾಡಿ ಸ್ವಲ್ಪ ಬೇಗನೆ ನೀರ್ ಒಳಗ ಬೋರ್ನ್ಯಾಗ ಹೋದು ಅಂದ್ರ ರೀ ಜಾಸ್ತಿ ಅನುಕೂಲ ಆತ್ರಿ.
ನೀರ್ ಕಮ್ಮಿ ಬೀಳಾಯ್ತ್ರಿ.
ಈಗ ಬಂದರ್ ಇಲ್ಲ ರೀ, ಅದಕ್ಕೆ ಆಗ ನೀರ್ ಹರಿದು ಹೋಗಿ ಬಿಡ್ತದ್ರಿ, ನಿಂದ್ರಲ್ರಿ ಅದು. ಈಗ ನೀರ್ ಹರಿಬೇಕಂದ್ರ ಒಂದ್ 8 ದಿವ್ಸ ಹರಿತಾವ್ರಿ. 8 ದಿನದಾಗ ಅದ ನೀರ್ ಸ್ಟಾಕ್ ಆಗಲ್ರಿ. ಬಂದರ್ ಸ್ಟಾಕ್ ಆಯ್ತಂದ್ರ ಒಂದ್ ಸ್ವಲ್ಪ ಹೆಚ್ಚಿನ ಪ್ರಮಾಣದಾಗ ನೀರ್ ನಿತ್ತ ಒಳಗ್ ಹೋಲ್ನ್ಯಾಗ ಸ್ವಲ್ಪ ಜಲ್ದಿ ಇದು ಆಗ್ತೈತ್ರಿ.
ಹಳ್ಳ ಲಗೀಚ ಬಂದ್ ಆತಂದ್ರ ನೀರು ಹೋಗುದು ಬಂದ್ ಆಗ್ತದೆ.
ಒಂದ್ ಸ್ವಲ್ಪ ಸ್ಪೀಡ್ ನೀರ್ ಸ್ಟಾಕ್ ಆಗ್ತೈತಿ.
ಹಳ್ಳ ನೀರು
ಅದ ಒಂದ್ ಸ್ವಲ್ಪ ನಾವು ಕೇಳ್ಕೊಳ್ಳೋದು ಏನಂದ್ರ ಒಂದ್ ಸ್ವಲ್ಪ ಹೆಚ್ಚಿನ ಅನುಕೂಲ ಮಾಡಿ ಕೊಡ್ಬೇಕಂತ ಕೇಳ್ತೀವಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ವಿಜಯ್ ಗುಜರಿ.
ಇವ್ರದ್ ಬಿಟ್ಟು ನಮ್ಮದೈತ್ರಿ, 1 ಕಿಲೋಮೀಟರ್ ಮುಂದೆ ಐತ್ರಿ ನಮ್ಮ ಜಮೀನು.
ಈ ಬೋರ್ದಿಂದ ತಮ್ಮ ನೀರಾವರಿ ಆಗೈತಿ.
ಹ್ಞೂ ರೀ, ರೀ.
ಹ್ಮ್
ಅಲ್ಲಿ ಹವಾ ಬರ್ಲಾಕ ಶುರು ಮಾಡ್ತೈತ್ರಿ.
ಹ್ಮ್
ಹವಾ ಬಿಡೋಡ್ಲೆ ನಾವು ಮೋಟ್ರ್ ಚಾಲು ಮಾಡಿದ್ರೆ ನಮ್ಮ ಬರ್ಲಾಕ ಶುರು ಮಾಡ್ತಾವ್ರಿ ನೀರು.
ಹ್ಮ್
ನಮ್ಮದ 25 ಎಕರೆ ಜಮೀನ್ ರೀ.
ಹ್ಮ್
ಅದ್ರಾಗ ಎಲ್ಲ ಒಂದ್ 10 ಬೋರ್ ಅದಾವ್ರಿ. ಅವು 10 ಬೋರ್ಗಳಿಗೆ ಎಲ್ಲ ನೀರ್ ಬರ್ತಾವ್ರಿ, ಬರ್ತಾವ್ರಿ.
ತಮ್ಮ ಖಾತೆ ಬಿಡೋದು.
ಹವಾ ಈ ಕಲಕ್ ಹಳ್ಳ, ಈ ಹಳ್ಳಕ್ಕ ಕಲಕ್ ನೀರ್ ಹೋದ್ವು ಅಂದ್ರ ಅಲ್ಲಿ ಕಲಕ ಬರ್ತಾವ್ರಿ.
ಹೊಲಕ್ಕೆ ನೀರು ಸಿಕ್ಕಟ್ಟು ಬರ್ತಾವ್ರಿ.
ನಿಮ್ಮ ಹೆಸರು?
ಶಂಕರ್ ಚನ್ನಪ್ಪ ಗುಜರೆ.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.